ಯಾವುದೇ ರಾಷ್ಟ್ರದ ಪ್ರಗತಿಯ ದಿಕ್ಸೂಚಿ ಅಲ್ಲಿನ ಕಾರ್ಮಿಕ ವರ್ಗದ ಸದೃಢ ಸಂಪನ್ಮೂಲವನ್ನ ಅವಲಂಬಿಸಿರುತ್ತೆ. ಕಾರ್ಮಿಕರು ಜಗತ್ತಿನ ಆಸ್ತಿ. ಕಾರ್ಮಿಕರಿಲ್ಲದ ಜಗತ್ತನ್ನ ಊಹಿಸೋದಕ್ಕೆ ಸಾಧ್ಯವೇ ಇಲ್ಲ. ಕಾರ್ಮಿಕ ಪ್ರಭುತ್ವದ ಉದಯದ ಕುರುಹುವಾಗಿ ಮತ್ತು ಶ್ರಮಜೀವಿಗಳನ್ನ ಗೌರವಿಸುವ, ಅವರ ಸೇವೆಯನ್ನ ಸ್ಮರಿಸುವ ದಿನವಾಗಿ ನಾವು ಕಾರ್ಮಿಕ ದಿನಾಚರಣೆಯನ್ನ ಆಚರಿಸುತ್ತಿರುವುದು ಅತ್ಯಂತ ಸಂತಸದಾಯಕ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಕೇಶವಮೂರ್ತಿ ಅಭಿಪ್ರಾಯಪಟ್ಟರು. ಬಂಗಾರಪೇಟೆ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರೀಚ್ ಸಂಸ್ಥೆ, ಫೋಕಸ್ ಸಂಸ್ಥೆ ಮತ್ತು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಹಾಗೂ ಕಾರ್ಮಿಕ ಇಲಾಖೆ ಸಹಯೋಗದಲ್ಲಿ ಆಯೋಜನೆ ಮಾಡಲಾಗಿದ್ದ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಳಿಕ ಮಾತನಾಡಿದ ಅವರು, ಕಾರ್ಮಿಕರು ತಮ್ಮ ಹಕ್ಕುಗಳ ರಕ್ಷಣೆಗಾಗಿ ಧೃತಿಗೆಡುವ ಅಗತ್ಯವಿಲ್ಲ. ಸಂವಿಧಾನ ಕಾರ್ಮಿಕರ ರಕ್ಷಣೆಗೆ ಸಂಬಂಧಪಟ್ಟಂತೆ ಅನೇಕ ಕಾನೂನು ಕಟ್ಟಳೆಗಳನ್ನು ಜಾರಿಗೆ ತಂದಿದೆ. ಪಿಎಸ್ಐ ಭಾಗ್ಯಲಕ್ಷ್ಮಿ ಮಾತನಾಡಿ, ಯಾವುದೇ ಕಾರ್ಖಾನೆ ಅಥವಾ ಕಂಪನಿಗಳಲ್ಲಿ ಕಾರ್ಮಿಕರಿಗೆ ತೊಂದರೆಯಾದಲ್ಲಿ ಪೊಲೀಸ್ ಇಲಾಖೆಗೆ ದೂರನ್ನ ನೀಡಬೇಕು. ಪ್ರಸ್ತುತ ಪೊಲೀಸ್ ಠಾಣೆಗಳು ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನಿಮ್ಮ ದೂರುಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ನ್ಯಾಯ ಒದಗಿಸಿಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಕೀಲ ಸಂಘದ ಅಧ್ಯಕ್ಷ ಎಸ್ ನಾರಾಯಣಪ್ಪ, ಅ ನ ಹರೀಶ್, ಶೈಲಜಾ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಸೈಫುಲ್ಲಾ, AB news, Bangarpet.
Shrimati Shailaja G K ರವರು, ರೀಚ್ ಸಂಸ್ಥೆ, ಜಿಲ್ಲಾ ಸಂಯೋಜಕರು, ಕೋಲಾರ. ಇವರನ್ನು ನಾನು ಸ್ವಾಗತಿಸ್ತೇನೆ ಮೇಡಮ್, ಪ್ಲೀಸ್.
ಆಗಿದೆ. ಮೆಟರ್ನಿಟಿ ಬೆನಿಫಿಟ್ ಆ್ಯಕ್ಟು ಇದೆ, ಅದರ ಇದು ಪಡ್ಕೋಬೋದು. ಇದರಲ್ಲಿ ಅಡಾಪ್ಷನ್ ತಗೊತಾರೆ ಕೆಲವರು, ಮಕ್ಕಳಿರಲ್ಲ ಅಂತಹವರು ಅಡಾಪ್ಷನ್ ತಗೊಂಡಾಗ ಅಂತಹವರು ಇಪ್ಪತ್ತಾರು ವಾರ ಸಿಗಲ್ಲ ಅವರಿಗೆ. ಹನ್ನೆರಡು ವಾರ ಅಡಾಪ್ಷನ್ ತಗೊಂಡವ್ರಿಗೆ ಮೆಟರ್ನಿಟಿ ಬೆನಿಫಿಟ್ ಆ್ಯಕ್ಟಲ್ಲಿ ಸಿಗುತ್ತೆ. ಮತ್ತು ಮ ಮೆಟರ್ನಿಟಿ ಬೆನಿಫಿಟ್ ಆ್ಯಕ್ಟಲ್ಲಿ ನೀವು ಲಾಭ ಪಡಿಬೇಕು ಅಂದರೆ ಇ ಎಸ್ ಐನಲ್ಲಿ ನೀವು ಅಪ್ಲೈ ಮಾಡ್ಕೋಬೇಕು. ಇವಾಗ ನೀವು ಮೆಟರ್ನಿಟಿ ಬೆನಿ ಎಂಟು ವಾರಕ್ಕೆ ಮುಂಚೆನೇ ನೀವು ಇ ಎಸ್ ಐ ಲಾಭ ಪಡಿಬೇಕು ಅಂದರೆ ಎಂಟು ವಾರಕ್ಕೆ ಮುಂಚೆ ಇ ಎಸ್ ಐನಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಅಂದರೆ ಏನು ಇ ಎಸ್ ಐದು ಏನು ಲಾಭ ಸಿಗುತ್ತೆ ನಿಮಗೆ? ನಿಮಗೆ ಏನು ಅಂದರೆ ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮಗೆ ಇ ಎಸ್ ಐ ಪಡಿಬೋದು. ಅಕಸ್ಮಾತ್ ನೀವು ಏನೋ ಮಹಿಳೆ ಸತ್ತೋದ್ಲು.
ಮತ್ತು ಮಕ್ಕಳ ಮೇಲೆ ಜಾಸ್ತಿ ದೌರ್ಜನ್ಯ ಪ್ರಕರಣಗಳು ಕಂಡು ಬರ್ತಾ ಇದೆ. ದೌರ್ಜನ್ಯ ಪ್ರಕರಣ ಆದರೂ ಕೂಡ ಅವರು ಸಹಿಸ್ಕೊಂಡು ಹೇಳಿದ್ರೆ ಹೆಂಗಪ್ಪ, ಹೇಳ್ಕೊಂಡ್ರೆ ನಮ್ಮ ಮನೆ ಮರ್ಯಾದೆ ಹೋಗುತ್ತೆ, ಗ್ರಾಮದಲ್ಲಿ ನಮಗೆ ಗೌರವ ಇರಲ್ಲ, ನಮ್ಮ ಬಗ್ಗೆ ಕೀಳಾಗಿ ನೋಡ್ಕೊಂತಾರೆ ಅನ್ನೋ ದೃಷ್ಟಿಯಿಂದ ಯಾರೂ ಸ್ಟೇಷನ್ಗೆ ಬಂದು ದೂರು ಕೊಡ್ತಾ ಇಲ್ಲ.
ಮೊದಲಿಗೆ ಹೇಳೋದು ಅಂದರೆ, ಮೊದಲು ಪೊಲೀಸ್ ಸ್ಟೇಷನ್ ಅಂದರೆ ತುಂಬ ಭಯ ಹೆದರ್ತಿದ್ರು ಹೆದರ್ತಿದ್ರು ಅವ್ರ ಹತ್ರ ಹೋದ್ರಪ್ಪ ಹೊಡಿತಾರೆ ಬಡಿತಾರೆ ಅನ್ನೋ ಬ ಭಯದ ವಾತಾವರಣವಿತ್ತು. ಈಗ ಆ ಥರ ಭಯದ ವಾತಾವರಣ ಇಲ್ಲ. ಎನಿ ಟೈಮ್ ಇಪ್ಪತ್ನಾಲ್ಕು ಇಂಟು ಏಳು ಯಾವಾಗಲಾದರೂ ಏನೇ ಸಮಸ್ಯೆ ಇದ್ದು ಬನ್ನಿ ನೀವು. ನಮ್ಮ ಇಲಾಖೆಯಲ್ಲಿ ಮಹಿಳೆಯರಿಗೋಸ್ಕರ ಮಹಿಳಾ ಸಿಬ್ಬಂದಿಯಿಂದ ಹಿಡಿದು ಮಹಿ ಮಹಿಳಾ ಅಧಿಕಾರಿವರೆಗೂ ಪ್ರತಿಯೊಂದು ಸ್ಟೇಷನಲ್ಲಿ ಎಲ್ಲ ಅಧಿಕಾರಿಗಳು ವೃಂದದವರು ಇದ್ದಾರೆ. ನಿಮ್ಮ ಕಷ್ಟಗಳು ಏನು ಅಂತ ಹೇ ಬಂದು ನಮ್ಮ ಹತ್ರ ಹೇಳಿಕೊಂಡ್ರೆ ನಿಮ್ಮ ಕಷ್ಟಗಳನ್ನು ನಾವು ಪರಿಹಾರ ಮಾಡಲಿಕ್ಕೆ ಸಾಕಷ್ಟು ಆದಷ್ಟು ಕಾನೂನು ಪ್ರಕಾರ ಏನಾಗುತ್ತೆ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀವಿ, ಅನುಕೂಲಗಳು ಮಾಡ್ಕೊತೀವಿ.
ವಿವರಣೆ ವಿವರ ವಿವರಣೆ ಮಾಡಿದ್ದಾರೆ. ಅಲ್ಲಿ ಯಾವುದೇ ಒಂದು ಫೋರ್ಸ್ಡ್ ಲೇಬರ್, ಯಾವುದೇ ಯಾವುದೇ ಒತ್ತಾಯಪೂರ್ವಕವಾಗಿ ಯಾರನ್ನೂ ಸಹ ಕಾರ್ಮಿಕರನ್ನಾಗಿ ಇಟ್ಕೋಬಾರ್ದು ಅಂತಿದೆ. ಅದೇ ರೀತಿ ಮಕ್ಕಳನ್ನ, ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ಸಹ ಯಾವುದೇ ಒಂದು ಉದ್ಯೋಗ ಸಂಸ್ಥೆಗಳಲ್ಲಿ ಕಾರ್ಮಿಕರಾಗಿ ನೇಮಕ ಮಾಡಬಾರ್ದು ಅಂತ ಅನ್ನೋದು ಸಹ ಆ ಆರ್ಟಿಕಲ್ ಟ್ವೆಂಟಿ ತ್ರೀ ಟ್ವೆಂಟಿ ಫೋರಲ್ಲಿ ನೀಟಾಗಿ ಹೇಳ್ತಾರೆ. ಮತ್ತೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಪಾಲಿಸಿ ಅಂತ ಇದಿದೆ. ಅದರಲ್ಲಿ ರಾಜ್ಯ ಸರ್ಕಾರಕ್ಕೆ ಡೈರೆಕ್ಷನ್ಸ್ ಇದೆ. ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ಒಂದು ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು ಮತ್ತು ಎಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ ಅಲ್ಲಿ ಒಂದು ಉತ್ತಮ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಬೇಕಾಗಿರೋದು ರಾಜ್ಯ ಸರ್ಕಾರದ ಕರ್ತವ್ಯ. ಅದಕ್ಕಾಗಿ ಕಾನೂನು ಮತ್ತು ನಿಯಮಗಳನ್ನು ರೂಪಿಸಬೇಕು ಅಂತ ಹೇಳಿ ಅದರಲ್ಲಿ ಡೈರೆಕ್ಷನ್ಸ್ ಇದೆ. ಅದೇ ರೀತಿ ಇನ್ನೂ ಅನೇಕ ಕಾನೂನುಗಳಿವೆ. ಲೇಬರ್ ಆಕ್ಟ್ ಇದೆ, ಮಿನಿಮಮ್ ವೇಜಸ್ ಆಕ್ಟ್ ಇದೆ. ಮಿನಿಮಮ್ ವೇಜಸ್ ಆಕ್ಟ್ ಅಲ್ಲಿ ಕನಿಷ್ಠ ವೇತನ ಇಷ್ಟು ಕೊಡಲೇಬೇಕು ಅಂತಿದೆ. ಈಗ.
ಇವತ್ತು ನಾವು ಮೇ ಒಂದು ಅಂದ ಕೂಡ್ಲೇನೆ ನಾನು ಸರಳ ಭಾಷೆಯಲ್ಲಿ ಮಾತಾಡ್ತೀನಿ, ಯಾಕಂದ್ರೆ ನನಗೆ ನೀವು ತುಂಬಾ ಹತ್ರ ಆಗೋದು ಯಾಕಂದ್ರೆ ನನ್ನ ಭಾಷೆಯಲ್ಲಿ, ಇಲ್ಲ ನಾನು ಬೇರೆ ಭಾಷೆದಲ್ಲಿ ಮಾತಾಡಿದ್ರೆ ಸ್ವಲ್ಪ ದೂರ ಇಡ್ತೀರ ನಾನು ಅಲ್ವಾ. ಅದಕ್ಕಾಗಿ ಇವತ್ತು ಮೇ ಒಂದು ಅಂದ ಕೂಡ್ಲೇನೆ ಕಾರ್ಮಿಕರ ದಿನಾಚರಣೆ ಯಾಕೆ ನಾವು ಪ್ರತಿ ಸತಿನೇ ಇಲ್ಲೇ ಮಾಡ್ತಾ ಇದೀವಿ? ಈಗೆಲ್ಲ ಸರ್ ಬರೋದ್ಗಿಂತ ಮೊದಲೇ ಎಲ್ಲ ಚರ್ಚೆಗಳಾಯ್ತು ಅಲ್ವಾ, ಯಾವ ರೀತಿ ಚರ್ಚೆಗಳು, ಅದರ ಹಿಂದೆ ಎಷ್ಟೆಲ್ಲ ಸ್ಟೋರಿಗಳಿದೆ, ಹಿಸ್ಟ್ರಿ ಇದೆ, ಎಷ್ಟು ಮಂದಿ ಶ್ರಮ ಪಟ್ಟಿ ಹೋರಾಟಗಳೆಲ್ಲ ಆಗಿದ್ರೆ ಈ ಒಂದು ದಿನ ನಾವು ಅಥವಾ ಇತ್ತೀಚಿನ ದಿನಗಳಲ್ಲಿ ನಾವು ಆರಾಮಾಗಿ ಕೆಲಸ ಮಾಡಿಕೊಂಡು ಒಂದು ಭಾನುವಾರಗಳನ್ನ ರಜಾ ತಗೊಂಡು ಸುಮ್ಮನೆ ಇದೀವಿ ಅಂತಂದ್ರೆ ಅದ್ರ ಹಿಂದೆ ತುಂಬಾ ಮಂದಿ ಹೋರಾಟಗಾರರ ಒಂದು ಕೆಲಸಗಳನ್ನ ಮಾಡಿರುವಂತದ್ದು. ನಮ್ಮ ಹಿಂದಿನ ಒಂದು ನೂರು ವರ್ಷಗಳ ಹಿಂದೆ ನಾವು ನೋಡ್ತಿದ್ದಾಗ ಹಗಲು ರಾತ್ರಿ ಅಲ್ಲಿ ಒಂದು ಹದಿಮೂರರಿಂದ ಹದಿನೈದು ಗಂಟೆಗಳೆಲ್ಲ.